Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಮತ್ತೆಲ್ಲರೂ ಕೂಡ ಚೆನ್ನಾಗೂ ಇರಬೇಕು. ಆ ನಾನಿವತ್ತು ಯಾವ್ದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ ಅಂದ್ರೆ, ಮಕ್ಕಳು, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಿಗೆ ಬರೋ ಮಕ್ಕಳ ಬಗ್ಗೆನೇ ಮಾತಾಡಕ್ ಬಂದಿದ್ದೀನಿ ಇವತ್ತು ನಾನು. ಆ ಈಗ ಮಕ್ಕಳನ್ನ ಹೇಗ್ ಬೆಳೆಸ್ಬೇಕು, ಮಕ್ಳ ಜೊತೆ ನಾವ್ ಹೇಗಿರ್ಬೇಕು, ನಾವ್ ಹೇಗಿದ್ರೆ ಮಕ್ಳು ನಮ್ ಜೊತೆ ಅಡ್ಜಸ್ಟ್ ಆಗ್ತಾರೆ, ಮತ್ತೆ ಮಕ್ಳು ಮನ್ಸಲ್ಲಿರೋ ಆಸೆ ನಾವ್ ಹೇಗ್ ತಿಳ್ಕೊಳ್ಳೋದು, ಮಕ್ಳ ಭಾವನೆ ನಾವ್ ಹೇಗ್ ಅರ್ಥ ಮಾಡ್ಕೊಳ್ಳೋದು, ಮಕ್ಳಿಗೆ ಒಳ್ಳೆ ಗುಣ ಹೇಗೆ ಕಲ್ಸ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಆ, ಏನಪ್ಪಾ ಅಂದ್ರೆ ನಮ್ ನಾವು ನೈನ್ಟೀನ್ ನೈನ್ಟಿಲಿ ಅವಾಗ ತಾಯಿ ತಂದೆ ಅಂದ್ರೆ ಸ್ವಲ್ಪ ಭಯ ಇತ್ತು, ಭಕ್ತಿ ಇತ್ತು. ಅವ್ರೇನಾದ್ರು ಸ್ವಲ್ಪ ಗದರಿದ್ರೆ ಸಾಕು ಎದ್ರುಕೊಂಡ್ಬಿಡ್ತಾ ಇದ್ರು ನಾವು ಅಲ್ಲೇನೆ. ಇಲ್ಲ ಸ್ವಲ್ಪ ಅವರು ಬಾ ಅವ್ರು ಏನಾದ್ರೂ ಇದ್ರಲ್ಲೇ ತೋರ್ಸಿದ್ರೆ, ಕಣ್ಣಲ್ಲಿ ಕೈಯಲ್ಲಿ ತೋರ್ಸಿದ್ರೇನೆ, ಓ ಅವ್ರು ಏನೋ ಹೇಳ್ತಾ ಇದಾರೆ, ನಮ್ಗೇನೋ ಅವ್ರು ಏನೋ ಹೇಳ್ತಾ ಇದಾರೆ ಅಂತ ನಾವ್ ಎದ್ರುಕೊಂಡು ಏನೂ ಮಾತಾಡ್ತಾನೆ ಇರ್ಲಿಲ್ಲ. ಅದೇ ಈಗಿನ ಮಕ್ಳು ಹಾಗಲ್ಲ. ಈಗಿನ ಮಕ್ಳಿಗೆ ನೀವು ಕಡ್ಡಿ ತಗೊಂಡ್ ಹೊಡೆದ್ರು ಅಷ್ಟೇ, ಬಾಯಿ ಬಂದಾಗ ಬೈದ್ರು ಅಷ್ಟೇ, ಏನ್ ಪನಿಷ್ಮೆಂಟ್ ಕೊಟ್ರು ಅಷ್ಟೇ, ನಾವ್ ಇರೋದೇ ಹೀಗೆ ಅಂತಾನೆ ಇರ್ತಾರೆ ಕೆಲವು ಮಕ್ಳು. ಎಲ್ಲ ಮಕ್ಳು ಅಂತ ಹೇಳ್ತಾರೆ ನಾನು, ಕೆಲವೊಬ್ರು ಮಕ್ಳು ಹಾಗಿರ್ತಾರೆ. ಆ ಕೆಲವೊಬ್ರು ಮಕ್ಳು ಹಾಗಿದ್ದಾಗ ನಾವೇನ್ ಮಾಡ್ಬೇಕು ಅಂದ್ರೆ, ಅವ್ರು ಏನ್ ಏನಕ್ಕೆ ಹಾಗ್ ಆಡ್ತಾರೆ, ಏನ್ ಪ್ರಾಬ್ಲಮ್ ಅನ್ನೋದನ್ನ ನಾವು ಅವ್ರ ಮನ್ಸು ನಾವು ತಿಳ್ಕೊಬೇಕಾಗತ್ತೆ. ಯಾಕೆಂದ್ರೆ ನಾವು ನಾವಾಗೇನೆ ಯೋಚನೆ ಮಾಡಿ ನಮ್ ಪ್ರಕಾರನೇ ಮಾತಾಡೋದು ಸ್ವಲ್ಪ ತಪ್ಪಾಗುತ್ತೆ. ಯಾಕೆಂದ್ರೆ ಮಕ್ಳಲ್ವಾ ಅವರು, ಅವ್ರಿಗೂ ನಾವು ಅವಕಾಶ ಕೊಡ್ಬೇಕು. ಅವಾಗ ನಂಗೆ ಮಕ್ಳು ಇವಾಗಿಲ್ಲ, ಅವಾಗಿನ ವಾತಾವರಣ ಇಲ್ಲ. ನಾನು ಹೇಳದ್ನಲ್ಲ ಆಗ್ಲೇ, ಆಗ ನಾವು ಎದ್ರುಕೊಂತ ಇದ್ವು, ನಾವು ತುಂಬಾ ಆಟಗಳಾಡ್ತಿದ್ವು, ತುಂಬಾ ಫ್ರೀ ಆಗಿ ಬಿಡ್ತಾ ಇದ್ರು. ನಾನೇ ಚಿಕ್ಕದ್ರಲ್ಲಿ ಎಲ್ಲಿ ಬೆಳಗ್ಗೆ ಏನಾದ್ರು ರಜೆ ಸಿಕ್ತು ಅಂದ್ರೆ ಬೆಳಗ್ಗೆ ಹೋದ್ರೆ ಸಂಜೆ ತನಕ ಮನೇನೆ ಸೇರ್ತಿರ್ಲಿಲ್ಲ, ಅಷ್ಟು ಕುಣಿತಿದ್ದೆ, ಅಷ್ಟು ಎಂಜಾಯ್ ಮಾಡ್ತಿದ್ವು ನಾವು ಚಿಕ್ಕ ಮಕ್ಳು. ನಾವು ಒಂದು ಐದು ವರ್ಷದಿಂದ ಹತ್ತು ವರ್ಷದವರೆಗೂನು ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡಿದೀವಿ. ಆಮೇಲೆ ಬಿಟ್ಟಿಲ್ಲ ನಮ್ಮಲ್ಲಿ, ಹತ್ತು ವರ್ಷದವರೆಗೆ ಅಷ್ಟೇ ಬಿಟ್ಟಿದ್ದು. ಐದು ವರ್ಷ ಏನೋ ಚೆನ್ನಾಗಿ ನಾವು ಎಂಜಾಯ್ ಮಾಡಿದೀವಿ. ಆ ಟೈಮಲ್ಲಿ ರಜಾ ಬಂತು ಅಂದ್ರೆ ಸಾಕು, ನಾವ್ ಕೈಗೆ ಸಿಗ್ತಾ ಇರ್ಲಿಲ್ಲ ಅನ್ಕೊಳ್ಳಿ. ಬಟ್ ಆದ್ರೆ ಮನೇಲೂ ಕೂಡ ಭಯ ಇರ್ಲಿಲ್ಲ, ಓ ಬರ್ತಾರೆ ಬಿಡು, ಈ ಏರಿಯಾ ಇಲ್ಲ ಅಂದ್ರೆ ಪಕ್ಕದ ಏರಿಯಾಗ ಹೋದ್ರು, ಪಕ್ಕದ ರೋಡ್ಗೆ ಹೋದ್ರು, ಎಲ್ಲೇ ಹೋದ್ರು ಮಕ್ಳು ಬರ್ತಾರೆ ಅನ್ನೋ ಧೈರ್ಯ ಇತ್ತು. ಬಟ್ ಈಗ ಆತರ ಬಿಟ್ಟಿರಕ್ ಆಗದೇ ಇಲ್ಲ. ನಾವೇನ್ ಮಾಡ್ತೀವಿ, ಎಲ್ಲ ಎಲ್ಲಿ ಹೋಗ್ತೀಯಾ, ಎಲ್ಲಿ ಬರ್ತೀಯಾ, ಆ ನೀವ್ ಏನ್ ಆಟ ಆಡ್ತೀರಾ, ಯಾಕಂದ್ರೆ ಈಗ ಇದು ಆಗ ಆಗೋಗ್ಬಿಟ್ಟಿದೆ. ನಾವ್ ಅನ್ಕೋತೀವಿ ಅವಾಗೆಲ್ಲ ನಾವ್ ಫ್ರೀ ಆಗಿ ಬಿಡ್ತಿದ್ರು, ನಾವ್ ಈಗ್ಲೂ ಮಕ್ಳನ್ ಬಿಡ್ಬೇಕು ಅಂದ್ರೆ ಆಗಲ್ಲ. ಈಗ ಸ್ವಲ್ಪ ಮಕ್ಳನ್ನ ನಾವು ಪ್ರಶ್ನೆ ಮಾಡ್ಲೇಬೇಕಾಗತ್ತೆ, ಅವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಯಾರ್ ಜೊತೆ ಸೇರ್ತಾ ಇದಾರೆ. ಈಗ ಏನಾಗಿದೆ ಅಂದ್ರೆ ಒಳ್ಳೆಯವ್ರಿಗಿನ್ನ ಕೆಟ್ಟವ್ರು ಜಾಸ್ತಿ ಆಗಿದ್ದಾರೆ. ಅವ್ರ ಸಹವಾಸ ಯಾರ್ ಜೊತೆ ಮಾಡ್ತಾರೆ, ಫ್ರೆಂಡ್ಶಿಪ್ ಹೇಗಿದೆ ಅವ್ರದ್ದು. ಚಿಕ್ಕೋರೇ ಇರ್ಬೋದು ಮಕ್ಳು, ಬಟ್ ಆದ್ರೂನು ಅವ್ರು ಜೊತೆ ಇರೋ ಫ್ರೆಂಡ್ಶಿಪ್ ಹೇಗಿದೆ, ಅವ್ರು ಓದ್ತಾ ಇದಾರ, ಅವ್ರ ಬಿಹೇವಿಯರ್ ಹೇಗಿದೆ, ಅವ್ರು ಯಾರ ಜೊತೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾರೆ, ಸ್ಕೂಲಲ್ಲಿ ಆಗ್ಲಿ ಹೊರಗಡೆ ಸ್ಕೂಲಿಂದ ಬರ್ಬೇಕಾದ್ರೂ ಆಗ್ಲಿ, ಎಲ್ಲ ಹೇಗಿರ್ತಾರೆ ಏನು ಅನ್ನೋದು ನಾವು ತಿಳ್ಕೊಬೇಕಾಗತ್ತೆ. ಆ ಯಾಕೆಂದ್ರೆ ಮಕ್ಕಳನ್ನ ನಾವು ತುಂಬಾ ಇದು ಮಾಡಕ್ ಆಗಲ್ಲ, ತುಂಬಾ ನೀನ್ ಅವ್ರ ಜೊತೆ ಸೇರ್ಬೇಡ ಅದೆಲ್ಲ ಹೇಳ್ಕೊಡ್ಬಾರ್ದು. ನಾವು ಸೇರ್ಬೇಡ ಅಂತ ಹೇಳ್ಕೊಡ್ಬಾರ್ದು, ಸೇರ್ಲೇಬೇಕು ಮಕ್ಕಳು. ಯಾಕಂದ್ರೆ ಒಳ್ಳೆಯವ್ರ ಹತ್ರನೂ ಸೇರ್ಬೇಕು, ಕೆಟ್ಟ ಮಕ್ಳ ಹತ್ರನೂ ಸೇರ್ಬೇಕು.
ಯಾರು ಒಳ್ಳೆಯವ್ರು ಇರಲ್ಲ, ಯಾರು ಕೆಟ್ಟವ್ರು ಇರಲ್ಲ. ಏನಂದ್ರೆ ಅವರು ಏನೋ ಅವ್ರ ಮನಸ್ಥಿತಿ ಬೆಳೀತಾ ಬೆಳೀತಾ ಹಾಗಾಗತ್ತೆ ಅಷ್ಟೇ, ಇಲ್ಲ ವಾತಾವರಣದಿಂದ ಹಾಗಾಗ್ಬೋದು, ಅವ್ರು ಇನ್ನೊಬ್ರಿಂದ ಹಾಗಾಗಿರ್ಬೋದು, ಆ ರೀತಿ ಆಗ್ಬೋದೇ ವಿನಃ ಅವ್ರು ಬೇಕು ಅಂತ ಏನು ನಾನು ಆ ರೀತಿನೇ ಇರ್ಬೇಕು, ಈ ರೀತಿನೇ ಕಲಿಬೇಕು, ಆ ನಾನು ಸ್ಕೂಲ್ಗೆ ಹೋಗ್ಬಾರ್ದು, ಅರ್ಜೆಂಟ್ ಆಗ್ಬೇಕು, ಹೋಮ್ ವರ್ಕ್ ಬರಿಬಾರ್ದು, ಆ ತರ ಎಲ್ಲ ಆ ಮಕ್ಳಿಗೆ ಇರಲ್ಲ. ಬಟ್ ಏನು ಮಾಡಕ್ಕಾಗಲ್ಲ, ಕೆಲವು ಮಕ್ಳನ್ನ ನೋಡ್ಕೊಂಡೇ ಆಗ್ಲಿ, ಇಲ್ಲ ಅವ್ರ ಮನಸ್ಥಿತಿ ಹಾಗಿರುತ್ತೆ ಅನ್ನೋ ಗೊತ್ತಿಲ್ಲ. ನಾವ್ ಏನ್ ಮಾಡ್ಬೇಕಂದ್ರೆ ದೊಡ್ಡವರಾಗಿರೋರು, ಪೇರೆಂಟ್ಸ್ ಆಗಿರೋರು, ಇದೊಂದು ಟಾಸ್ಕ್ ಅಂತಾನೆ ಅನ್ಕೋಬಹುದು ಇವಾಗ. ಅವಾಗ ಮನೆ ತುಂಬಾ ಮಕ್ಳು ಇರ್ಲವ ಅಂತ ಮನೆ ತುಂಬಾ ಮಕ್ಳು ಸಾಕ್ತಾ ಇದ್ರು. ಇವಾಗ ನಾವು ಒಂದು ಎರಡು ಮಕ್ಳನ್ನೇ ಮ್ಯಾನೇಜ್ ಮಾಡೋದೇ ಆಗ್ಲಿ, ಅವ್ರ ಮೇಂಟೈನ್ ಮಾಡೋದೇ ಆಗ್ಲಿ, ಇಲ್ಲ ಅವರ ಅವರ ಚಟುವಟಿಕೆಗಳು, ಅವರು ಬೆಳವಣಿಗೆನೇ ಆಗ್ಲಿ, ನಾವ್ ಯಾವ್ದನ್ನೇ ಕೂಡ ಏನನ್ನೂ ನೋಡ್ದೇನೆ ಮಾಡ್ದೇನೆ ಬೆಳೆಸಕ್ಕಾಗಲ್ಲ ಮಕ್ಳನ್ನ. ನಾವು ಒಳ್ಳೆ ರೀತಿಲೇ ಬೆಳೆಸ್ಬೇಕಾಗತ್ತೆ. ಎಲ್ಲಾನು ಇವಾಗ ಎಲ್ಲಾನು ಅಬ್ಸರ್ವ್ ಮಾಡ್ಲೇಬೇಕಾಗುತ್ತೆ. ಅವ್ರು ಹೋಗೋದಿರ್ಬೋದು, ಬರೋದಿರ್ಬೋದು, ಎಷ್ಟ್ ಗಂಟೆಗೆ ಹೋಗ್ತಾರೆ ಸ್ಕೂಲ್ಗೆ ಆಗ್ಲಿ, ಇಷ್ಟ್ ಗಂಟೆಗೆ ಹೋದ್ರು ಅಂದ್ರೆ ಎಷ್ಟ್ ಗಂಟೆಗೆ ಬರ್ತಾರೆ, ಪ್ರತಿಯೊಂದು. ಮತ್ತೆ ಏನ್ ಮಾಡ್ಬೇಕು ಅಂದ್ರೆ ನಾವು ಮಕ್ಕಳನ್ನ ಚಿಕ್ಕದ್ರ ಸ್ವಲ್ಪ ಭಯ ಇಡ್ಬೇಕು. ಆಮೇಲೆ ಬೆಳೀತಾ ಬೆಳೀತಾ ಸ್ವಲ್ಪ, ಯಾಕಂದ್ರೆ ಅವರೇ ನಮ್ಮನ್ನ ಎದುರಿಸೋ ಮಟ್ಟಕ್ಕೆ ಬೆಳೆದ್ಬಿಟ್ಟಿರ್ತಾರೆ ಅವರು. ನಾವೇನೇ ಹೇಳಿದ್ರು ಚಿಕ್ಕದ್ರಲ್ಲಿ ಹ್ಞೂ ಅಂತ ಕೆಲವು ಮಕ್ಳು ಹ್ಞೂ ಅಂತಾರೆ, ಕೆಲವು ಮಕ್ಳು ಅದನ್ನು ಕೇಳ ಕೂಡ ಜಗ್ಗಲ್ಲ ಅವರು. ಆ ನೀನು ಅಂದ್ರೆ ನಮ್ಗೆ ತಿರುಗಿಸಿ ಹೇಳ್ತಾರೆ. ಆ ತರ ಮಕ್ಳು ಕೂಡ ಇರ್ತಾರೆ. ಆ ಮಕ್ಳನ್ನ ನಾವ್ ಏನ್ ಮಾಡ್ಬೇಕು ಅಂದ್ರೆ ಅವ್ರ ತರನೇ ಹೋಗಿ ನಾವು ಸಾಫ್ಟ್ ಆಗಿ ತರ್ಬೇಕಾಗತ್ತೆ. ಮತ್ತೆ ನಾವ್ ಅವ್ರಿಗಿನ್ನ ಜಾಸ್ತಿ ಮಾಡಿದ್ರೆ ಅವ್ರು ನಮ್ಗಿನ್ನ ಜಾಸ್ತಿ ಮಾಡ್ತಾರೆ. ಯಾಕಂದ್ರೆ ದೊಡ್ಡವರಾಗಿರೋರೆ ನಾವು ತಡ್ಕೊಳ್ಳಿಲ್ಲ ಅಂದ್ರೆ ಚಿಕ್ಕವ್ರು ಇನ್ನೂ ತಡ್ಕೊಳ್ಳೋ ಶಕ್ತಿ ಅವ್ರಿಗಿರಲ್ಲ ಜಾಸ್ತಿ. ಹಾಗಾಗಿ ನಾವು ತಾಳ್ಮೆಯಿಂದ ಅವ್ರನ್ನ ಹ್ಯಾಂಡಲ್ ಮಾಡ್ಬೇಕಾಗತ್ತೆ. ಇವಾಗ ನಾವ್ ಏನ್ ಮಾಡ್ಬೇಕು ಅಂದ್ರೆ ಚಿಕ್ಕ ಮಕ್ಕಳಲ್ಲಿ ನಾವು ಭಯದಿಂದ ಸಾಕಿದ್ರು ಅವ್ರು ಬೆಳೀತಾ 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 ನಾವು ಫ್ರೆಂಡ್ಲಿ ಆಗಿ, ಈಗ ಅವರು ಸ್ಕೂಲಿಂದ ಬಂದ್ಮೇಲೆ ನಾವು ಅವ್ರನ್ನ ವಿಚಾರಿಸ್ಬೇಕು, ಎಷ್ಟು ಹೋಮ್ ವರ್ಕ್ ಕೊಟ್ಟಿದ್ದಾರೆ, ಏನೇನಾಯ್ತು ಇವತ್ತು ಕ್ಲಾಸಲ್ಲಿ, ಏನ್ ನಡೀತು, ಆ ಏನ್ ಆಕ್ಟಿವಿಟಿ ನಡೀತು, ಎಷ್ಟು ಹೋಮ್ ವರ್ಕ್ ಕೊಟ್ಟಿದ್ದಾರೆ, ಏನೇನು ಏನಾದ್ರು ಯು ಟಿ ಇದೆಯಾ, ಎಕ್ಸಾಮ್ ಇದೆಯಾ, ಟೆಸ್ಟ್ ಯಾವಾಗಿದೆ ಅಂತ ನಾವು ಮಕ್ಕಳ ಹತ್ರ ಫ್ರೆಂಡ್ಲಿಯಾಗಿ, ಟೀಚರ್ ಬಂದಿದ್ರಾ, ಟೀಚರ್ ಬಂದಿದ್ರಾ, ಏನ್ ಹೇಳಿದ್ರು, ಹೇಗಿತ್ತು, ನೀನ್ ಹೇಗ್ ಮಾಡ್ದೆ, ನೀನ್ ಹೇಗೆ ಆನ್ಸರ್ ಮಾಡ್ದೆ ಅಂತೆಲ್ಲ ಮಕ್ಕಳ ಹತ್ರ ನಾವು ಸ್ವಲ್ಪ ಅವ್ರು ಓದೋ ಬಗ್ಗೆ ಆಗ್ಲಿ, ಮತ್ತೆ ಅವ್ರು ಬೇರೆ ಏನ್ ಇಷ್ಟ ಇದೆ ಅದ್ರ ಬಗ್ಗೆ ಸ್ಕೂಲಿಂದ ಬಂದ್ಮೇಲೆ ಹತ್ತು ನಿಮಿಷ ಮಕ್ಕಳ ಜೊತೆ ನಾವು ಸ್ವಲ್ಪ ಬಾಂಧವ್ಯ ಇಟ್ಕೊಂಡ್ರೆ, ಮಾತುಕತೆ ಆಡ್ತಾ ಇದ್ರೆ ಅವ್ರ ಏನ್ ಮಾಡ್ತಾರೆ, ಡೈಲಿ ಬಂದು ಕ್ಲಾಸಲ್ಲಿ ಏನೇನ್ ನಡೆಯುತ್ತೆ ಅಂತ ನಮ್ಗೆ ಹೇಳೇ ಹೇಳ್ತಾರೆ. ನಾವ್ ಅದ್ರ ಬಗ್ಗೆ ಕೇಳಲಿಲ್ಲ ಅಂದ್ರೆ, ಇಲ್ಲಾಂದ್ರೆ ಮಕ್ಳು ನಮ್ಗೆ ಹೇಳ್ತಾ ಇರ್ತಾರೆ ಇಂಟ್ರೆಸ್ಟ್ ಕೊಟ್ಟು, ಅಮ್ಮ ಹಿಂಗಾಯ್ತು ಕ್ಲಾಸಲ್ಲಿ, ಅಮ್ಮ ಹಿಂಗೆ ಏನೋ ಆಯ್ತು, ಹಿಂಗ್ ಬಂದಿದ್ರು, ಹೀಗ್ ಹೋದ್ರು, ಹೀಗೆಲ್ಲ ಮಾಡ್ಸಿದ್ರು, ನನ್ಗೆಲ್ಲ ಹೇಳ್ದೆ ಅಂತ ಮಕ್ಳು ಹೇಳ್ಬೇಕಾದ್ರೆ ನಾವು ಅವ್ರನ್ನ ನೆಗ್ಲೆಕ್ಟ್ ಮಾಡಿ ಹೌದಾ ಹೌದಪ್ಪ ಅಂತ ಅವ್ರ ಮಾತನ್ನ ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ಅವ್ರು ಇನ್ನೊಂದ್ಸಲ ಹೇಳಕ್ ಇಷ್ಟ ಪಡಲ್ಲ. ಹಾಗಾಗಿ ನಾವು ಕೇಳ್ಬೇಕು. ನಾವು ಕೇಳ್ತಾ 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 ಡೈಲಿ ಏನಾಯ್ತು ನಿಮ್ ಕ್ಲಾಸಲ್ಲಿ, ಏನ್ ನಡೀತು, ಯಾರು ಬಂದಿದ್ರು, ಏನಾದ್ರು ಫಂಕ್ಷನ್ ಆಯ್ತು ಅಂದ್ರೆ ಹೇಗ್ ನಡೀತು ಫಂಕ್ಷನ್, ಗೆಸ್ಟ್ ಯಾರು ಬಂದಿದ್ರು, ಆ ಏನೇನು ಸ್ಪೀಚ್ ಕೊಟ್ರು, ನೀವ್ ಏನ್ ಕೇಳಿಸ್ಕೊಂಡ್ರಿ, ಈ ಚೆನ್ನಾಗ್ ಮಾಡಿದ್ರ ಏನು ಅಂತೆಲ್ಲ, ನೀವು ಮಾಡಿದ್ರ, ನೀವ್ ಹೇಗ್ ರೆಸ್ಪಾನ್ಸ್ ಮಾಡಿದ್ರಿ ಅಂತೆಲ್ಲ ಮಕ್ಳ ಹತ್ರ ನಾವ್ ಮಾತಾಡ್ದಾಗ ಏನಾಗುತ್ತೆ ಅಂದ್ರೆ ಅವ್ರ ಮನಸ್ಸಲ್ಲಿ ಏನಿರುತ್ತೆ, ಅವ್ರು ಏನ್ ಮಾಡಿದ್ರು ಅದ್ರ ಬಗ್ಗೆ ನಮ್ಮ ಹತ್ರ ಹಂಚ್ಕೊಂತಾ ಬರ್ತಾರೆ. ಆ ಮತ್ತೆ ಡೈಲಿನೂ ಅಷ್ಟೇ.
ನಾವು ಒಂದ್ ವಾರ ಕೇಳಿದ್ರೆ ಸಾಕು, ಅದು ನೆಕ್ಸ್ಟ್ ಡೇ ಇಂದ ಅವರೇ ಬಂದು ಹೇಳ್ತಾರೆ, ಅಮ್ಮ ಹಿಂಗಾಯ್ತು ಕ್ಲಾಸಲ್ಲಿ, ಇಂಥವ್ರು ಬಂದಿದ್ರು, ನಾನು ಹಿಂಗ್ ಓದ್ದೆ, ನಾನು ಹಿಂಗ್ ಬರ್ದೆ, ನಂಗೆ ಇಷ್ಟು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಇವಾಗ ಎಕ್ಸಾಮ್ ಇದೆ, ಇವಾಗ ಡ್ಯೂಟಿ ಇದೆ, ಇವಾಗ ಟೆಸ್ಟ್ ಇದೆ, ಆ ಏನೋ ಒಂದು ಅವ್ರಿಗೆ ಏನ್ ನಡೆಯುತ್ತೆ ಕ್ಲಾಸಲ್ಲಿ ಅದನ್ನೆಲ್ಲ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಆ ಬಟ್ ನಾವು ಅವ್ರು ಹೇಳಿದಾಗ ನಾವೇನಾದ್ರೂ ಕಿವಿ ಕೊಡದೆ, ಅಯ್ಯೋ ಬಿಡು ಏನೋ ಹೇಳ್ತಾವ್ರೆ, ಏನೋ ಹೇಳ್ತಾವನೆ, ಏನೋ ಹೇಳ್ತಾವಳೆ ಬಿಡು ಅನ್ಕೊಂಡ್ ನಾವು ನಮ್ ಕೆಲ್ಸದಲ್ಲೇ ನಮ್ದೇ ನಮ್ ನೂರೆಂಟಿರುತ್ತೆ ಅಂತ ಅನ್ಕೊಂಡಿರ್ಬಾರ್ದು. ನಾವು ಮಕ್ಳ ಬಗ್ಗೆನೂ ಸ್ವಲ್ಪ ಕೇರ್ ತಗೋಬೇಕು, ಮತ್ತೆ ಮಕ್ಳಿಗೂ ಕೂಡ ಟೈಮ್ ಕೊಡ್ಬೇಕು. ಮತ್ತೆ ಇನ್ನೊಂದ್ ಏನ್ ಮಾಡ್ತೀವಿ ಅಂದ್ರೆ, ಮಕ್ಳಿಗೆ ಏನ್ ಇಷ್ಟ ಇದೆ ಏನ್ ಇಷ್ಟ ಆಗಲ್ಲ ಅನ್ನೋದನ್ನ ನಾವು ತಿಳ್ಕೊಬೇಕಾಗುತ್ತೆ ಇವಾಗ. ಆ ಅವಾಗ ಹೇಳದ್ನಲ್ಲ, ಅವಾಗ ನಮ್ ಇಷ್ಟ ಕಷ್ಟನೇ ಏನೋ ಕೇಳ್ತಾ ಇರ್ಲಿಲ್ಲ, ಅವ್ರ ಏನ್ ಮಾಡ್ಕೊಟ್ರು ನಾವು ತಿಂತಾ ಇದ್ದೋ, ಕೊಟ್ರು ತಿಂತಿದ್ದೋ, ಕೊಡ್ದರೆ ಅವ್ರು ಮಾಡ್ಕೊಡೋ ತನಕ ನಾವ್ ವೆಯ್ಟ್ ಮಾಡ್ತಾ ಇದ್ದೋ. ಇವಾಗಿನ ಮಕ್ಳ ಹಾಗಲ್ಲ, ಅವ್ರಿಗೆ ನಾವ್ ಕೇಳ್ಬೇಕು, ಅವ್ರ ಇಷ್ಟ ಕಷ್ಟಗಳನ್ನ ತಿಳ್ಕೊಂಡು ಅವ್ರಿಗೆ ಇಷ್ಟ ಏನಾಗುತ್ತೆ, ಇಷ್ಟ ಇಲ್ದಿರೋದನ್ನ ನಾವು ಅದು ಒಳ್ಳೇದು ಅಂತ ಹೇಳಿದ್ರೆ ಅವ್ರು ವಿವರ್ಸ್ ಹೇಳ್ಬೇಕು, ಅದು ಆರೋಗ್ಯಕ್ಕೆ ಒಳ್ಳೇದಪ್ಪ, ನೀನ್ ತಿನ್ಬೇಕು, ಸ್ವಲ್ಪನಾದ್ರು ತಿನ್ನು ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿ, ಅವ್ರು ಬೇಡ ಅಂದ್ರೂ ಕೂಡ ಆರೋಗ್ಯಕ್ಕೆ ಒಳ್ಳೇದಾದ್ರೆ ತಿನ್ನಿಸ್ಲೇಬೇಕು. ಅವ್ರು ಬೇಕು ಅಂದಿದ್ದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂದ್ರೆ ನಾವ್ ಒಂದೇ ಸಲ ಬೇಡ ಅಂತ ಅವ್ರಿಗೆ ಇದ್ ಮಾಡು ಕಂಡೀಷನ್ ಮಾಡ್ಬಾರ್ದು. ಅವ್ರು ತುಂಬಾ ನಮ್ಗೆ ಅಪೋಸಿಟ್ ಆಗಿ ಇದ್ ಮಾಡ್ತಾರೆ, ಓ ನನ್ ಬೇಕು ಅಂದ್ರೆ ಇವ್ರು ಬೇಡ ಅಂತ ಕೊಡಲ್ಲ ಹಂಗೆ ಹಿಂಗೆ ಅಂತ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪನೇ ಕೊಟ್ಟು ಅದಕ್ಕೆ ಅದ್ರ ಬಗ್ಗೆ ಏನಿರುತ್ತೆ ಅದ್ರ ಬೇಡ ಅನ್ಸಿದ್ರೆ ನಾವು ಅದು ಬೇಡಪ್ಪ ಹಿಂಗ್ ತಿನ್ಬಾರ್ದು ಅಂತ ಸ್ವಲ್ಪ ಸ್ವಲ್ಪನೇ ಕೊಟ್ಟು ಬಿಡಿಸ್ಬೇಕೇ ವಿನಃ ಅವ್ರಿಗೆ ಒಂದೇ ಸಲ ಬೇಡ ಅಂದ್ರೆ ಅವ್ರಿಗೆ ತುಂಬಾ ಬೇಜಾರು ಹೋಗುತ್ತೆ, ಆ ಮತ್ತೆ ನಿರಾಶೆ ಕೂಡ ಆಗುತ್ತೆ. ಸಾಧಾರಣ ಅಲ್ವಾ ಅದು. ನಾವೆಲ್ಲ ಅವಾಗ ಚಾಕ್ಲೇಟು, ಪಪ್ರಮೆಂಟು ಅದು ಇದು ತಿಂತಾ ಇದ್ದೋ. ಈಗಿನ ಮಕ್ಳು ಬೇರೆ ಏನೇನೋ ಕೇಳ್ತಾರೆ. ಆ ಅವಾಗಿನಷ್ಟು ನ್ಯಾಚುರಲ್ ಇರಲ್ಲ ಇವಾಗ. ಅವಾಗ ನಾವೆಲ್ಲ ತಿಂದು ಬೆಳೆದು ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಈ ಮಕ್ಳಿಗೆ ಇವಾಗ ಆ ನ್ಯೂಸ್ ಅಲ್ಲಿ ಬಂದಿತ್ತು, ಟೊಮೆಟೊ ಸಾಸ್ ಕೊಡಬಾರ್ದು, ಆ ಹೋಳಿಗೆ ಪ್ಲಾಸ್ಟಿಕ್ ಇದ್ರಲ್ಲಿ ಮಾಡ್ತಾರೆ, ಏನು ಹೊರಗಡೆ ಐಟಮ್ ಏನು ತಿನ್ಲೇಬಾರ್ದು ಅನ್ಸುತ್ತೆ ಇವಾಗ. ಅಲ್ಲ ಹೇಳೋದ್ ನೋಡಿದ್ರೆ ಅಷ್ಟು ಕಲಬೆರಕೆ ಜಾಸ್ತಿ ಇದೆ. ಆ ಮಕ್ಕಳಿಗೆ ತುಂಬಾ ಕಲರ್ಫುಲ್ ಆಗಿ ಅಟ್ರಾಕ್ಟಿವ್ ಆಗಿದ್ದಾಗ ಏನ್ ಮಾಡ್ತಾರೆ ಮಕ್ಕಳು, ಅದನ್ನೇ ಒಳ್ಳೇದು. ಏನೇ ಆದ್ರೂ ಅಷ್ಟೇನೆ, ಒಂದ್ ಮಾತಾದ್ರೂ ಅಷ್ಟೇನೆ, ನಾವು ಏನ್ ಮಾಡ್ಬೇಕು ಅಂದ್ರೆ ಹೊರಗಡೆಯವ್ರ ಮಾತಿಗೆ ಬೆಲೆ ಕೊಡೋದಕ್ಕಿಂತ ನಮ್ಮ ಮಕ್ಳ ಮಾತಿಗೆ ಬೆಲೆ ಕೊಡ್ಬೇಕು. ಮಕ್ಳೇನ್ ಮಾಡ್ತಾರೆ, ಕಲರ್ ನೋಡ್ತಾರೆ, ಬಣ್ಣ ನೋಡ್ತಾರೆ, ರುಚಿ ನೋಡ್ತಾರೆ, ಮತ್ತೆ ಒಳ್ಳೊಳ್ಳೆ ಮಾತಾಡ್ತಾರೆ ನೋಡಿ. ಅವ್ರ ಮನ್ಸಲ್ಲಿ ಏನಿರುತ್ತೆ, ಅವ್ರು ಒಳ್ಳೆಯವರ ಕೆಟ್ಟವರ ಅಂತ ಗೊತ್ತಿರಲ್ಲ ಅವ್ರಿಗೆ. ಒಂದ್ ಫ್ರೆಂಡ್ ಆಗಿರ್ಬೋದು, ಇಲ್ಲ ಯಾರು ಆಗಿರ್ಬೋದು, ಅವ್ರಿಗೆ ಅದ್ ಮಾತ್ ಇಷ್ಟ ಆಗ್ಬಿಟ್ರೆ ಅವ್ರು ಕೆಟ್ಟದ್ ಹೇಳಿದ್ರು ಕೂಡ ಅದು ಒಳ್ಳೇದು ಅನ್ಸುತ್ತೆ, ನಾವು ಒಳ್ಳೇದ್ ಹೇಳಿದ್ರು ಕೂಡ ಅವ್ರು ಕೆಟ್ಟದ್ ಅನ್ಸುತ್ತೆ. ಹಾಗಾಗಿ ಯಾವುದೇ ಒಂದ್ ವಿಷಯ ಆದ್ರೂ ಸರಿನೇ, ನಾವು ಅದ್ರ ಬಗ್ಗೆ ಕರೆಕ್ಟಾಗಿ ನಾವು ಮಾಹಿತಿ ತಿಳ್ಕೊಂಡು ಮಕ್ಳಿಗೆ ಹೀಗೆಲ್ಲ ಹೀಗ್ ಮಾಡಿ, ಇಂಥ ಸಹವಾಸ ಸೇರ್ಬಾರ್ದು, ಇಂಥದ್ನ ತಿನ್ಬಾರ್ದು ಅಂತ ನಾವು ನಿಧಾನಕ್ಕೆ ವಿವರಣೆ ಮಾಡಿ ಹೇಳ್ಬೇಕು. ಇವಾಗ ಇರೋರೆಲ್ಲ ಯಾರುನು ಯಾರು ಒಳ್ಳೆಯವರಲ್ಲ, ಯಾರು ಕೆಟ್ಟವರಲ್ಲ. ಮತ್ತೆ ಈ ಸಿಗ್ತಾರ ಐಟಮ್ ಕೂಡ ಅಷ್ಟೇ, ಯಾವ್ದು ನ್ಯಾಚುರಲ್ ಅಂತ ಹೇಳಕ್ ಆಗಲ್ಲ. ನಾವ್ ಮನೇಲಿ ಮಾಡಿದ್ರು ಕೂಡ ಅದ್ ನ್ಯಾಚುರಲ್ ಆಗಿರೋದು ಇಲ್ಲ ಕೂಡ. ಯಾಕೆಂದ್ರೆ ಅದ್ರಲ್ಲೂ ಕಲಬೆರಕೆ ಇರುತ್ತೆ. ಈಗ ಏನೋ ಅಕ್ಕಿಲಿ ಪ್ಲಾಸ್ಟಿಕ್ ಅಕ್ಕಿ ಅಂತಾರೆ, ಸಕ್ಕರೆ ಪ್ಲಾಸ್ಟಿಕ್ ಅಂತಾರೆ, ಪ್ರತಿ ಒಂದು item chilli powder colour mix ಮಾಡ್ತಾರೆ ಅಂತಾರೆ. ಏನ್ ತಂದ್ ತಿನ್ನೋಣ, ಏನ್ ಮಾಡೋಣ, ಅದ್ರಲ್ಲಿ ಇರೋದ್ರಲ್ಲಿ ಮಕ್ಕಳಿಗೆ ಹೀಗಿದೆ ಅಂತ ಹೇಳಿದ್ರೆ ಅವ್ರಿಗೂ ಸ್ವಲ್ಪ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ.
ಮತ್ತೆ ನಾವು ಟಿವಿ ನ್ಯೂಸ್ ಅಲ್ಲಿ ಆಗಿರ್ಬೋದು, ಇಲ್ಲ ಮೊಬೈಲ್ಗಳು ಈಗೇನ್ ನೋಡಿ ಮೊಬೈಲ್ ನಾವು ಹಿಡ್ಕೊಂತೀವಿ, ಮಕ್ಳು ಹಿಡ್ಕೊಂತಾರೆ, ಎಲ್ಲಾರು ಹಿಡ್ಕೊಂತೀವಿ. ಯಾರು ಮೊಬೈಲ್ ಹಿಡ್ಕೊಳ್ಳಲ್ಲ ಅನ್ನೋರು ಯಾರು ಇಲ್ಲ. ಮೊಬೈಲ್ ಯಾರಪ್ಪ ಹಿಡ್ಕೊಳ್ಳಲ್ಲ ಅಂದ್ರೆ ನಮ್ಮ ಅಜ್ಜಿ ತಾತ ಇರ್ತಾರಲ್ಲ ಅವ್ರು ಹಿಡ್ಕೊಳ್ಳಲ್ಲ ಅಷ್ಟೇ. ಮಿಕ್ಕದವ್ರ ಎಲ್ಲಾರ ಕೈಲೂನು ಎಲ್ಲಾರೀಗ ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ರು ಮೊಬೈಲ್ ಇಟ್ಕೊಂತೀವಿ, ಅದ್ರ ಬಗ್ಗೆ ಇನ್ನೊಂದ್ ಮಾತಿಲ್ಲ. ನಾವ್ ಅದ್ ಇಟ್ಕೊಂಡಾಗ ಅದ್ ನೋಡ್ಬೇಕಾದ್ರೆ ಮಕ್ಳು ಸ್ವಲ್ಪ ಮೊಬೈಲ್ ಯೂಸ್ ಮಾಡ್ತಾರೆ ಅಂದ್ರೆ ಆದಷ್ಟು ನಾವು ಪೇರೆಂಟ್ಸ್ ಸ್ವಲ್ಪ ಜೊತೆಗೆ ಇರ್ಬೇಕಾಗತ್ತೆ. ಅವ್ರಿಗೆ ನಾನ್ ಕೊಡೋದೇ ಇಲ್ಲ ಮೊಬೈಲ್ ಅಂತ ಕಂಡೀಷನ್ ಇವಾಗ ಯಾರಿಗೂ ಮಾಡಕ್ಕಾಗಲ್ಲ. ಯಾಕೆಂದ್ರೆ ಬೇರೆ ಮನೇಲಿ ಮೊಬೈಲ್ ಕೊಡ್ತಾ ಇರ್ತಾರೆ, ಅವ್ರು ಬಂದ್ ಕ್ಲಾಸಲ್ಲಿ ಹೇಳ್ತಾರೆ, ನಾನ್ ಹಾಗೆ ಮಾಡ್ದೆ ಕಣೋ, ಹೀಗೆ ಮಾಡ್ದೆ ಕಣೆ, ಹಂಗಿತ್ತು ಹಿಂಗಿತ್ತು ಅಂದಾಗ, ಓ ನಮ್ಮನೇಲಿ ಯಾಕೆ ಕೊಡಲ್ಲ, ನಮ್ಮನೇಲಿ ಯಾಕೆ ಇಷ್ಟೊಂದು ರಿಸ್ಟ್ರಿಕ್ಷನ್ ಮಾಡ್ತಾರೆ, ಯಾಕೆ ಇಷ್ಟೊಂದು ಕಂಡೀಷನ್ ಮಾಡ್ತಾರೆ, ಅವ್ರ ಮನೇಲಿ ಮಾತ್ರ ಕೊಡ್ತಾರೆ, ನಮ್ಮನೇಲಿ ಯಾಕೆ ಕೊಡಲ್ಲ, ಆತರ ಎಲ್ಲ ಮನ್ಸು ಮಕ್ಳ ಮನ್ಸಿಗೆ ಬರುತ್ತೆ. ಅವ್ರು ಏನ್ ಕೇಳ್ತಾರೆ ಅದ್ ಕೊಡ್ಬೇಕು. ಏನೋ ಸ್ವಲ್ಪ ಟೈಮ್ ಲಿಮಿಟ್ ಇಡ್ಬೇಕು, ಹತ್ತರಿಂದ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಕೊಡ್ತೀನಪ್ಪ ಅಂತ ಹೇಳಿ ಅವ್ರು ಯೂಸ್ ಮಾಡ್ಬೇಕಾದ್ರೆ ಅವ್ರು ಏನ್ ನೋಡ್ತಾರೆ, ಅವ್ರು ಏನ್ ಆಡ್ತಾರೆ, ಅವ್ರು ಏನ್ ಅಬ್ಸರ್ವ್ ಮಾಡ್ತಾ ಇದಾರೆ ಅಂತ ನಾವ್ ಪಕ್ಕದಲ್ಲಿ ಕುತ್ಕೊಂಡ್ ನೋಡ್ಬೇಕು ಅದನ್ನ. ಅವ್ರಿಗೆ ಮೊಬೈಲ್ ಕೊಟ್ಟು ನಾವ್ ಕೆಲ್ಸಕ್ಕೆ ಹೋಗೋದೇ ಆಗಿರ್ಬೋದು, ಇಲ್ಲ ಕೆಲ್ಸ ಮಾಡದೇ ಇರ್ಬೋದು, ಇಲ್ಲಾಂದ್ರೆ ಕೊಟ್ಬಿಟ್ಟು ನಮ್ ಪಾಡ್ ನಾವಿರೋದೇ ಆಗಿರ್ಬೋದು, ನಾವ್ ಬೇರೆ ಯಾರ ಹತ್ರನೋ ಮಾತಾಡ್ತಿರೋದಿರ್ಬೋದು, ಅದೆಲ್ಲ ನಾವ್ ಮಾಡಕ್ ಹೋಗ್ಬಾರ್ದು. ಅವ್ರ ಕೈಯಲ್ಲಿ ಮೊಬೈಲ್ ಕೊಟ್ಟಿದೀವಿ ಅಂತ ಹೇಳಿದ್ರೆ ನಾವು ಅಲರ್ಟ್ ಆಗಿರ್ಬೇಕು. ಅವ್ರ ಏನ್ ನೋಡ್ತಾ ಇದಾರೆ, ಅವ್ರ ಏನ್ ಗೇಮ್ ಆಡ್ತಾ ಇದಾರೆ, ಅವ್ರು ಎಷ್ಟ್ ಆಡ್ತಾರೆ, ಎಷ್ಟು ಟೈಮ್ ಆಡ್ತಾರೆ, ಯಾರ್ ಜೊತೆ ಆಡ್ತಾರೆ, ಅದನ್ನೆಲ್ಲ ನಾವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರ್ಬೇಕು. ಯಾಕಂದ್ರೆ ನಮ್ಗೆ ಅವಾಗ ಸ್ವಲ್ಪ ತಿಳುವಳಿಕೆ ಇತ್ತು, ನಮ್ ಟೈಮಲ್ಲಿ ತಿಳುವಳಿಕೆ ಇತ್ತು, ನಾವು ಇದು ಒಳ್ಳೇದು, ಇದು ಕೆಟ್ಟದ್ದು, ನಾವ್ ಇದ್ ಮಾಡ್ಬಾರ್ದು, ಈ ತರ ಸವಾಸ ಮಾಡ್ಬಾರ್ದು ಅಂತ. ಈಗಿನ ಮಕ್ಳಿಗೆ ಏನಿಲ್ಲ. ಅವ್ರು ಯಾರೋ ಬಂದು ಹೇಳ್ತಾನೆ ಕ್ಲಾಸಲ್ಲಿ, ಏನ್ ಏನ್ ಹೀಗೆ ಮಾಡ್ದೆ ಕಣೋ, ಎಷ್ಟು ಗೆದ್ದೆ ಗೊತ್ತೇನೋ, ಏನ್ ಲೆವೆಲ್ ಬಂತು ಗೊತ್ತೇನೋ, ಅದು ಇದು ಅಂತ. ಇನ್ಯಾರೋ ಒಬ್ಳು ಹೇಳ್ತಾರೆ, ಏ ನಾನು ಅದ್ ನೋಡ್ದೆ ಕಣೆ, ಇದ್ ನೋಡ್ದೆ ಕಣೆ, ಯೂಸ್ ಮಾಡ್ದೆ. ಆಗ ಮಕ್ಳ ಮನ್ಸಿಗೆ ತುಂಬಾ, ಏ ನಾನ್ ಯಾಕೆ ಮಾಡ್ಬಾರ್ದು, ನಾನು ಮಾಡ್ಬೇಕಲ್ವಾ ಅನ್ನೋದ್ ಮನ್ಸಿಗೆ ಬರುತ್ತೆ. ಯಾಕೆಂದ್ರೆ ಅವಾಗ ನಾವೇನ್ ಮಾಡ್ಬೇಕು ಅಂದ್ರೆ ಅವಾಗ ಹೇಳ್ಕೊಡ್ಬೇಕು ಮಕ್ಕಳಿಗೆ, ಅವ್ರು ಮಾಡ್ತಾರೆ ಅಂತ ನಾವು ಮಾಡ್ಬಾರ್ದು, ಮಾಡಿ ಎಷ್ಟ್ ಬೇಕು ಅಷ್ಟ್ ಮಾಡಿ ಅಂತ ಹೇಳಿ ಅವ್ರ ಜೊತೆನೆ ಕುತ್ಕೊಂಡು ಒಟ್ನಲ್ಲಿ ನಾವ್ ಏನ್ ಮಾಡ್ಬೇಕು ಅಂದ್ರೆ ಅವ್ರ ಮೊಬೈಲ್ ಏನ್ ಯೂಸ್ ಮಾಡ್ತಾರೆ, ಏನ್ ನೋಡ್ತಾರೆ, ಯಾವ ಆಪ್ ಯೂಸ್ ಮಾಡ್ತಾರೆ, ಏನ್ ನೋಡ್ತಾರೆ, ಯಾವ ಗೇಮ್ ಆಡ್ತಾರೆ, ಮತ್ತೆ ಏನ್ ವಿಡಿಯೋಗಳ್ ನೋಡ್ತಾರೆ ಅನ್ನೋದನ್ನ. ಯಾಕಂದ್ರೆ ಈಗೆಲ್ಲ ಬರೋದು ಒಳ್ಳೇದೇ ಬರಲ್ಲ ಮೊಬೈಲ್ ಅಲ್ಲಿ, ಒಳ್ಳೇದಿರುತ್ತೆ, ಕೆಟ್ಟದಿರುತ್ತೆ, ಅಡ್ವಾಂಟೇಜಸ್ ಇರುತ್ತೆ, ಡಿಸ್ಅಡ್ವಾಂಟೇಜಸ್ ಇರುತ್ತೆ. ನಾವ್ ಯಾವ್ದನ್ನ ತಗೋತೀವಿ, ಈಗ ಜೀವನದಲ್ಲೇ ಆಗ್ಲಿ ಒಳ್ಳೆಯವರು ಸಿಗ್ತಾರೆ, ಕೆಟ್ಟವರು ಸಿಗ್ತಾರೆ, ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ, ದೇವ್ರು ಇರುತ್ತೆ, ದೆವ್ವನೂ ಇರುತ್ತೆ ಅಂತಾರಲ್ಲ, ಹಾಗೆ ಪ್ರತಿ ಒಂದು ಇದೆ ಭೂಮಿ ಮೇಲೆ. ಅದನ್ನ ನಾವ್ ಯಾವ್ ತಗೋತೀವಿ ಹಾಗಾಗತ್ತೆ. ಹಾಗಾಗಿ ನಾವು ಮಕ್ಕಳ ಪಕ್ಕ ಅವ್ರಿಗೂ ಸ್ವಲ್ಪ ಬುದ್ಧಿ ಬಂದು ಯಾವ್ದು ಒಳ್ಳೇದು ಕೆಟ್ಟದು ಅಂತ ತಿಳ್ಕೊಳ್ಳೋ ತನಕ ನಾವು ಅವ್ರಿಗೆ ಮೊಬೈಲ್ನ ಏಕಾಏಕಿ ಕೊಟ್ಟು ಕೂರ್ಸ್ಬಾರ್ದು. ನಾವು ಸ್ವಲ್ಪ ನೋಡಿ ಒಂದ್ ಸ್ವಲ್ಪ ಟೈಮ್ ಕೊಡೋದೇ ಇಲ್ಲ ಅಂತ ಹೇಳಕ್ ಆಗದೇ ಇಲ್ಲ ಇವಾಗ ಮೊಬೈಲ್ನ, ಯಾಕಂದ್ರೆ ಅವ್ರು ಕೇಳೋ ಅಂತ ಪರಿಸ್ಥಿತಿಲಿ ಅವರು ಕೂಡ ಇರಲ್ಲ. ಹಾಗಾಗಿ ಒಂದ್ ಸ್ವಲ್ಪ ಟೈಮ್ ಕೊಟ್ಟು ಅವ್ರಿಗೆ ಅವ್ರ ಪಕ್ಕ ಅವ್ರು ಏನ್ ನೋಡ್ತಾರೆ ಏನ್ ಮಾಡ್ತಾರೆ ಅಂತ ನಾವು ಅಬ್ಸರ್ವ್ ಮಾಡ್ಕೊಂಡು ಅವ್ರ ಹತ್ರ ನಾವು ಮೊಬೈಲ್ನ ಇಸ್ಕೋಬೇಕಾಗುತ್ತೆ. ಸಾಕು ಕೊಡಪ್ಪ ಏನ ಆಡಿದ್ದು ಅಂತೇಳಿ ಇಸ್ಕೋಬೇಕು. ಮತ್ ಇನ್ನೊಂದ್ ಏನ್ ಮಾಡ್ತಾರೆ ಅಂದ್ರೆ ಮಕ್ಳು ಓದೋದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಇದೆ. ಈಗ ಹೆಣ್ಮಕ್ಳೇ ಆಗ್ಲಿ ಗಂಡ್ ಮಕ್ಳೇ ಆಗ್ಲಿ ಸ್ವಲ್ಪ ವಯಸ್ಸಿಗೆ ಬರೋ ತನಕ ಎಲ್ಲ ಓದೋ ಇಂಟ್ರೆಸ್ಟ್ ಇರುತ್ತೆ. ಎಲ್ಲಾರು ಅಲ್ಲ, ಕೆಲವು ಒಬ್ಬೊಬ್ರು ಯಾರು ಓದಲ್ಲ ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಯಾಕೆಂದ್ರೆ ಮಕ್ಳು ಇವಾಗಿನ ಇದ್ರಲ್ಲಿ ಆ ಅವಾಗೆಲ್ಲ ಟೆಂತ್ ಪಿ ಯು ಸಿ ಮಾಡಿದ್ರೆ ಏನೋ ದೊಡ್ಡ ಸಾಧನೆ ಮಾಡ್ದಂಗೆ ಇರ್ತಿತ್ತು. ಟೆಂತ್ ಪಿ ಯು ಸಿ ಮಾಡಿದ್ರೆ ಏನೇನು ಇಲ್ಲ. ಆ ಹಾಗಾದ್ರೆ ನಾವು ತುಂಬಾ ಫೋರ್ಸ್ ಕೂಡ ಮಾಡ್ಲಿಕ್ಕೆ ಆಗಲ್ಲ. ಅವ್ರು ಏನ್ ಓದ್ತಾರೆ, ಅವ್ರಿಗೆ ಏನ್ ಇಂಟ್ರೆಸ್ಟ್ ಇದೆ, ಈಗ ಅವ್ರಿಗೆ ಓದೋದು ಇಂಟ್ರೆಸ್ಟ್ ಇಲ್ಲ ಅಂದ್ರೆ ತುಂಬಾ ಓದಿ ಅಂತ ನಾವು ಫೋರ್ಸ್ ಮಾಡೋದ್ ಬೇಡ. ಜಸ್ಟ್ ಪಾಸಾರು ಆಗ್ರಿ ಅಂತ ಎನ್ಕರೇಜ್ ಮಾಡ್ಬೇಕು ಅವ್ರಿಗೆ. ಈಗ ತುಂಬಾ ಫೇಲ್ ಆಗ್ತಾರೆ, ತುಂಬಾ ಏನು ಬರೆಯಲ್ಲ ಅವರು, ಓದಲ್ಲ ಅವರು, ಇಂಟ್ರೆಸ್ಟೇ ಇಲ್ಲ ಅಂದ್ರೆ ಆಯ್ತಪ್ಪ ನೀ ಎಷ್ಟು ಓದ್ತೀಯ ಅಷ್ಟು ಓದು, ನೀನ್ ಫೇಲ್ ಮಾತ್ರ ಆಗ್ಬೇಡ, ಪಾಸ್ ಆಗು, ನೀನ್ ಪಾಸ್ ಆದ್ರೆ ಮುಂದಕ್ಕೆ ಹೋಗ್ತೀಯಾ, ಮುಂದೆ ಮುಂದೆ ಓದ್ತೀಯಾ, ನಿನ್ಗೆ ಫ್ಯೂಚರ್ ಇದೆ ಅಂತ ಮುಂದಿನ ಜೀವನದ ಬಗ್ಗೆ ನಾವು ವಿವರಿಸ್ತಾ ಇದ್ರೆ ಅವ್ರಿಗೂ ಆಸೆ ಬರುತ್ತೆ, ಓ ನಾನು ಓದ್ಬೇಕು, ನಾನು ಬರೀಬೇಕು ಅಂತ. ಮಕ್ಕಳನ್ನ ನಾವು ವಾರಕ್ಕೊಂದ್ಸಲಿ ನಾವು ಕುತ್ಕೊಂಡು ಅವ್ರ ಬಗ್ಗೆ, ನೀನ್ ಮುಂದೆ ಹೀಗ್ ಓದಿದ್ರೆ ಹೀಗಾಗ್ತೀಯಾ, ಇಷ್ಟು ಚೆನ್ನಾಗಿರ್ತೀಯಾ, ನಮ್ಗಿನ್ನ ಚೆನ್ನಾಗಿರ್ತೀಯಾ, ಇಲ್ಲ ನಮ್ ತರ ಕಷ್ಟ ಪಡ್ಬೇಕಾಗತ್ತೆ ಅಂತ ಹೇಳಿ ನಾವು ಕಷ್ಟನೂ ತೋರ್ಸ್ಬೇಕಾಗತ್ತೆ, ನಮ್ ಕಷ್ಟನೂ ತೋರ್ಸ್ಬೇಕಾಗತ್ತೆ. ಯಾಕಂದ್ರೆ ನಾವು ಅವತ್ತಿನ ದಿನ ನಾವು ಚೆನ್ನಾಗ್ ಓದಿದ್ರೆ ಇನ್ನು ಚೆನ್ನಾಗಿರ್ಬೋದಿತ್ತು, ನಮ್ ತರ ನೀವಾಗ್ಬೇಡಿ, ನೀವಿನ್ನು ಚೆನ್ನಾಗ್, ನಾವ್ ಎಷ್ಟೇ ಓದಿದ್ರು ನಮ್ಗಿನ್ನ ಇನ್ನೂ ಚೆನ್ನಾಗ್ ಓದಿ, ನಮ್ಗಿನ್ನ ಚೆನ್ನಾಗಿರಿ, ನಮ್ಗಿನ್ನ ಜಾಸ್ತಿ ಸಂಬಳ ತಗೊಳ್ಳಿ, ಆ ಇವತ್ತಿನ ಜೀವನ ಮಾಡ್ಬೇಡಿ, ಇನ್ನೂ ಚೆನ್ನಾಗ್ ಮಾಡಿ. ಯಾಕಂದ್ರೆ ಇವತ್ತು ಸ್ವಲ್ಪ ಅವಾಗಿನದ್ರಲ್ಲಿ ಸ್ವಲ್ಪ ತಂದು ಮನೆ ತುಂಬಾ ಜನ ಊಟ ಮಾಡ್ಬೋದಿತ್ತು. ಈಗ ಮನೆ ತುಂಬಾ ಜನ ದುಡಿದ್ರುನು ಪರಿಸ್ಥಿತಿ ಕಷ್ಟ ಇದೆ. ಇನ್ನೂ ಮುಂದಕ್ಕೆ ಓದದೆ ಹೋದ್ರೆ ಇನ್ನೂ ಜೀವನ ಕಷ್ಟ ಆಗುತ್ತೆ. ಹಾಗಾಗಿ ನಾವು ಮಕ್ಕಳಿಗೆ ವಿವರಣೆ ಕೊಡ್ಬೇಕು ಏನಂತ ಹೇಳಿದ್ರೆ, ಈಗ ಹೆಂಗೋ ನಮ್ ಜೀವನ ಇಷ್ಟ ಕಷ್ಟದಲ್ಲಿ ಆಗ್ತಾ ಇದೆ, ನೀವ್ ಈಗ ಚೆನ್ನಾಗ್ ಓದಿ ಮುಂದೆ ಒಳ್ಳೆ ಸಂಬಳ ತಗೊಂಡ್ರೆ ನೀವು ಮುಂದೆ ಫ್ಯೂಚರ್ ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳಿ ಅವ್ರಿಗೆ ಮುಂದಿನ ಜೀವನದ ಬಗ್ಗೆ ಎಲ್ಲ ವಿವರಿಸ್ತಾ ವಿವರಿಸ್ತಾ ಹೋದ್ರೆ ಅವರು ಕೂಡ ಹೌದು, ನಾವು ಎಕ್ಸಾಂಪಲ್ಸ್ ಕೊಡ್ಬೇಕು, ಅವ್ರು ಹಾಗಿದ್ದಾರೆ, ಇವ್ರು ಹೀಗಿದ್ದಾರೆ, ಓದಿದ್ದಾರೆ, ಇಷ್ಟ್ ಕೆಲ್ಸಕ್ಕೆ ಹೋಗ್ತಾರೆ, ಇಷ್ಟ್ ಸಂಬಳ ಬರುತ್ತೆ ಅಂತೆಲ್ಲ ನಾವು ಕೆಟ್ಟವ್ರ ಬಗ್ಗೆ ಎಲ್ಲ ನಮ್ಗಿನ್ನ ಕೀಳ್ ಇದ್ರಲ್ಲಿರೋರ್ ಬಗ್ಗೆ ಎಲ್ಲ ಹೇಳಲೇಬಾರ್ದು ಅವ್ರಿಗೆ. ಆ ಸ್ವಲ್ಪ ಮಕ್ಳಿಗೆ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ, ಅವ್ರು ಹಾಗಿದ್ದಾರೆ ನೋಡು, ಹಾಗ್ ಓದಿದ್ದಾರೆ ಅಂತ ಹೇಳ್ತಾ ಇದ್ರೆ ಅವ್ರ ಮನ್ಸ್ಕೊಂಡು ಹೌದು ನಾವು ಕೂಡ ಹೀಗೆ ಓದ್ಬೇಕು, ನಾವ್ ಹೀಗೆ ಇರ್ಬೇಕು, ಇದೇ ತರ ಡ್ರೆಸ್ ಕೋಡ್ ಹಾಕೊಂಡು ನಾವು ಕೆಲ್ಸಗಳಿಗೆ ಹೋಗ್ಬೇಕು, ನಾವ್ ಇದೇ ತರ ಚೆನ್ನಾಗಿರ್ಬೇಕು, ಆ ನಾವು ಓದ್ದೇ ಇದ್ರೆ ನಾವೇನು ಮಾಡಕ್ ಆಗಲ್ಲ ಅನ್ನೋ ಇದು ಮಕ್ಳ ಮನ್ಸಿಗೆ ಬಂದ್ಬಿಡುತ್ತೆ. ಯಾಕಂದ್ರೆ ನಾವ್ ಹೇಳ್ತಾ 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 ಇದ್ರೆ ತುಂಬಾ ಫೋರ್ಸ್ ಮಾಡಿ ಆಗ್ಲಿ ಬೈದಿ ಆಗ್ಲಿ ಇನ್ನೊಬ್ಬನ ಕಂಪೇರ್ ಮಾಡಿ ಹೇಳ್ಬಾರ್ದು ನಾವ್ ಮಕ್ಳಿಗೆ, ನೀನ್ ಅವನಂಗ್ ಓದಲ್ಲ, ನೀನ್ ಅವಳಂಗ್ ಓದಲ್ಲ, ನೀನ್ ಅವಳ ತರ ಇಲ್ಲ, ನೀನ್ ಅವಳ ತರ ಬಿಹೇವಿಯರ್ ಇಲ್ಲ, ಅದೆಲ್ಲ ಹೇಳ್ಬಾರ್ದು ಮಕ್ಳಿಗೆ. ಅವ್ರ ತರ ಆಗು, ಇವಾಗ ಓದಿದ್ರೆ ಅವ್ರ ತರ ಆಗ್ತೀಯಾ ಅಂತಂದಾಗ ಓ ಆಗ್ತೀನಿ ಅನ್ನೋ ಆಸೆಗಾದ್ರೂ ಅವರು ಓದೋದ್ರ ಕಡೆ ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಾರೆ. ಯಾಕೆಂದ್ರೆ ಪ್ರತಿಯೊಬ್ರಿಗೂ ಅಷ್ಟೇ, ಏನು ಓದಿದ್ರೇನೆ ಅಂತಲ್ಲ, ಓದ್ದಿದವ್ರಿಗೂ ಆಗತ್ತೆ, ಪ್ರತಿಯೊಬ್ರು ಓದ್ಲೇಬೇಕು. ಈಗ ಕೆಲವ್ರಿಗೆ ವಿದ್ಯೆ ಇರಲ್ಲ, ವಿದ್ಯೆ ಅಂತಲ್ಲ, ಏನ್ ಮಾಡಕ್ಕಾಗುತ್ತೆ ಅಂತ ಮಕ್ಳಿಗೆ ಅವ್ರಿಗೆ ಏನ್ ಇಂಟ್ರೆಸ್ಟ್ ಇರುತ್ತೆ, ಒಂದ್ ಕ್ರಿಕೆಟು, ವಾಲಿಬಾಲು, ಥ್ರೋಬಾಲು, ಕಬಡ್ಡಿನೋ, ಖೋಖೋನೋ, ಕರಾಟೆನೋ, ಮ್ಯೂಸಿಕ್ಕು, ಡ್ಯಾನ್ಸು, ತುಂಬಾ ಇದಿದೆ, ಸ್ಟೇಜ್ಗಳಿದೆ. ಅವ್ರಿಗೆ ಯಾವ್ದು ಬೇಕು ಅದನ್ನ ಆರ್ಸ್ಕೊಂಡು ಮಕ್ಳಿಗೆ ಈಗ ಒಂದು ಆಕ್ಟಿಂಗ್ ಇರ್ಬೋದು, ಒಂದ್ ಡ್ಯಾನ್ಸ್ ಇರ್ಬೋದು. ಇವತ್ತಿನ ದಿನ ಟಿವಿ ಪ್ರೋಗ್ರಾಮ್ಸ್ ಗಳಲ್ಲಿ ಒಳ್ಳೊಳ್ಳೆ ಚಾನ್ಸಸ್ ಸಿಗ್ತದೆ ಮಕ್ಕಳಿಗೆ. ಹಾಗಾಗಿ ಆ ಮಕ್ಳಿಗೆ ಯಾವ್ದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಆಸಕ್ತಿ ವಹಿಸ್ತಾರೆ, ಯಾವ್ದ್ರಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೆ ಅದ್ರ ಕಡೆನೇ ನಾವು ಮಕ್ಳನ್ನ ಕರ್ಕೊಂಡು ಹೋಗ್ಬೇಕಾಗತ್ತೆ. ಈಗ ಓದೋದ್ ಒಂದೇ ಅಲ್ಲ, ಬೇರೆ ಯಾವ್ದ್ರಲ್ಲಾದ್ರು ಅವರು ಸಾಧನೆ ಮಾಡ್ಬಹುದು. ಯಾಕಂದ್ರೆ ಓದದೇದವ್ರುನು ಬೇರೆದವ್ರು ಸಾಧನೆ ಮಾಡಿರೋರು ಇದಾರೆ, ಓದಿರೋರೇ ಸಾಧನೆ ಮಾಡಿದ್ದಲ್ಲ, ಓದದೇ ಇದ್ದವರು ಸಾಧನೆ ಮಾಡಿದ್ದು ಮಾಡಿರೋರು ಇದಾರೆ. ಆದ್ರೆ ನಮ್ಮ ಆಸೆ ಏನು ಇವತ್ತಿನ ದಿನಕ್ಕೆ ಎಲ್ಲ ಕಾಂಪಿಟೇಷನ್, ಓದಿಸೋದೆಲ್ಲ ಕಾಂಪಿಟೇ, ಓ ಅವ್ರ ಹಂಗ್ ಓದಿರ್ತಾರೆ, ಅವ್ರ ಮಕ್ಳನ್ನ ಹಿಂಗ್ ಓದಿಸ್ತಿದಾರೆ, ನೀವ್ ಹೀಗ್ ಓದಿ, ಈ ತರ ನಮ್ಮ ಮಕ್ಳಿಗೆ ನಾವು ಹಿಂಸೆ ಕೊಡೋದು ಬೇಡ. ಯಾಕಂದ್ರೆ ಸ್ಟ್ರೆಸ್ ಕೊಟ್ಟ ಬಿಡ್ತಾರೆ ಮಕ್ಳು, ತುಂಬಾ ಕಷ್ಟ ಇವಾಗಿನ ಮಕ್ಳು. ನಾವ್ ಅವಾಗ ಎಷ್ಟು ಹೋಮ್ ವರ್ಕ್ ಕೊಡ್ತಿದ್ರು, ಎಷ್ಟು ಬುಕ್ಸ್ ಕೊಡ್ತಿದ್ರು, ಎಷ್ಟು ಭಯ ಇತ್ತು. ಟೀಚರ್ಸ್ ಅಂದ್ರೆ ಎದುರ್ಕೊಂತ ಇದ್ವು, ಅವ್ರು ಅಲ್ಲಿ ಬರ್ತಿದಾರೆ ಅಂದ್ರೆ ಇಲ್ಲೇ ತಲೆ ಬಗ್ಗಿಸ್ಕೊಂಡು ವಿಶ್ ಮಾಡ್ತಿದ್ರು ಅವ್ರ ಮುಂದೆ, good morning ma'am, good morning sir ಅಂತ. ಇವತ್ತಿನ ದಿನ ಮಕ್ಳು ಟೀಚರ್ಸ್ ಬರ್ತಾ ಇದಾರೆ ಅಂದ್ರೆ ಕೇರೇ ಇಲ್ಲ, ಅವ್ರ ಪಾಡೋರು ಹೋಗ್ತಾ ಇರ್ತಾರೆ. ಯಾಕಂದ್ರೆ ಗುರುಗಳು ಅಂದ್ರೆ ಸುಮ್ನೆ ಅಲ್ಲ, ಗುರುಗಳಿಗೆ ನಾವ್ ಎಷ್ಟು ಬೆಲೆ ಕೊಡ್ತೀವಿ ನಾವ್ ಅಷ್ಟು ಮುಂದೆ ಬರ್ತೀವಿ ಅಂತಾನೆ ಹೇಳ್ಬಹುದು. ಆ ಗುರುಗಳು ಗುರು ಸ್ಥಾನವನ್ನ ನಾವು ತುಂಬಾ ಬೆಲೆ ಕೊಡ್ಬೇಕಾಗುತ್ತೆ, ತುಂಬಾ ಮರ್ಯಾದೆ ಕೊಡ್ಬೇಕಾಗುತ್ತೆ. ಗುರುಗಳು ಅಂದ್ರೆ ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ಮನೇಲಿ ನಮ್ಗೆ ಒಂಥರ ಮನೆ ಪಾಠಶಾಲೆ ಆದ್ರೆ ಶಾಲೆಲಿ ಅವ್ರು ಅಷ್ಟು ಜನ ಮಕ್ಕಳನ್ನ ಮೇಂಟೈನ್ ಮಾಡ್ಕೊಂಡು ಅವ್ರು ಅವ್ರಿಗೆ ಏನೇನ್ ಬೇಕು ಯಾವ ರೀತಿ ಅವರೆಲ್ಲ ಮೇಂಟೈನ್ ಮಾಡ್ಕೊಂಡು ಅವ್ರಿಗೆ ಓದಿಸಿ ಬರ್ಸಿ ಅವ್ರನ್ನ ಚಿಕ್ಕದಿಂದ ದೊಡ್ಡದವರ್ಗು, ನಾವು ಫೀಸು ಅಡ್ಮಿಷನ್ ಕಟ್ಟೋದ್ ದೊಡ್ಡ ವಿಷಯ ಅಲ್ಲ, ಅಷ್ಟು ಜನ ಮಕ್ಳಿಗೆ ಅವ್ರು ಮೇಂಟೈನ್ ಮಾಡಿ ಅಷ್ಟು ತಿದ್ದಿ ಬುದ್ಧಿ ಹೇಳಿ ಅವ್ರಿಗೆಲ್ಲ ಮಾಡಿಸ್ತಾರಲ್ವಾ, ಅವ್ರಿಗೂ ನಾವು ಗುರುಗಳಿಗೆ ತುಂಬಾ ಬೆಲೆ ಕೊಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರಿಲ್ಲ ಅಂದ್ರೆ ನಾವು ಇಷ್ಟು ಬೆಳೆಯಕ್ ಆಗಲ್ಲ ಅನ್ಕೋತೀನಿ. ಗುರುಗಳಿಗೆ ನಾವ್ ಯಾವತ್ತೂ ಅಷ್ಟೇ ಈಗಿನ ಮಕ್ಳಿಗೆ ಹೇಳ್ಕೊಡ್ಬೇಕು, ದೊಡ್ಡವ್ರಿಗೆ ಚಿಕ್ಕವ್ರ ಬೆಲೆ ಕೊಡೋದನ್ನ ಫಸ್ಟ್ ನಾವ್ ಕಲಿಸ್ಬೇಕು. ಏನಾದ್ರೂ ಆಗ್ಲಿ ಮಕ್ಳಿಗೆ ಚಿಕ್ಕದ್ರಿಂದ ಹೇಳ್ಕೊಡ್ಬೇಕು. ದೊಡ್ಡವ್ರಿಗೆ ಹೋಗಿ ಬನ್ನಿ ಅಂತ ಕರೆದಿ, ದೊಡ್ಡವ್ರಿಗೆ ಬೆಲೆ ಕೊಡಿ, ಯಾಕೆಂದ್ರೆ ದೊಡ್ಡವ್ರ ಇದ್ರೇನೆ ಇಲ್ಲ ಅಂತ ನಾವು ಅವ್ರಿಗೆ ಸ್ವಲ್ಪ ಸ್ವಲ್ಪನೇ ನಮ್ ಸಂಸ್ಕೃತಿ ಬಗ್ಗೆ ಆ, ನಮ್ದು ಏನೇನ್ ಇರುತ್ತೆ ಅದ್ರ ಬಗ್ಗೆ ಎಲ್ಲ ನಮ್ಮ ಮಕ್ಳಿಗೆ ಹೇಳ್ತಾ ಬಂದ್ರೆ ಅವ್ರು ಅದೇ ರೀತಿ ಬೆಳ್ಕೊಂಡ್ ಬರ್ತಾರೆ. ನಾವು ಫಸ್ಟ್ ನಾವು ಬೆಲೆ ಕೊಡೋದ್ ಕಲ್ತ್ಕೋಬೇಕು. ಈಗ ನಮ್ಮ ಮಕ್ಳೇ ಆಗ್ಲಿ ಏನಾದ್ರು ಬಂದು ಆ ಮ್ಯಾಮ್ ಹಿಂಗಂದ್ರೆ ಈ ಸರ್ ಹಿಂಗಂದ್ರು ಅಂದ್ರೆ ನಾವು ಅದಕ್ಕೆ ಪ್ರೋತ್ಸಾಹ ಮಾಡಿ, ಇಲ್ಲಪ್ಪ ನೀವೇನೋ ಮಾಡಿರ್ತೀರಾ ಅದಕ್ಕೆ ಹಂಗ್ ಅಂದಿರ್ತಾರೆ. ಯಾಕಂದ್ರೆ ಅವರು ಬೇಕು ಅಂತ ಅಂದಿರಲ್ಲ, ಅವ್ರಿಗೂ ಬೇಕು ಅಂತ ಅನ್ಬೇಕು ಹೊಡಿಬೇಕು ಅನ್ನೋ ಉದ್ದೇಶ ಇರಲ್ಲ. ಯಾಕಂದ್ರೆ ಅವ್ರು ಅಷ್ಟ್ ಮಕ್ಳನ್ನ ಮೇಂಟೈನ್ ಮಾಡ್ಬೇಕು ಅಂದ್ರೆ ಅವರು ಒಂದು ಒಳ್ಳೆ ದಾರಿ ತರ್ಬೇಕು, ಒಂದ್ ಒಳ್ಳೆ ಮಕ್ಕಳನ್ನ ಒಂದ್ ಅವರು ಒಂದು ಒಂದ್ ಸಾಧನೆ ಸಾಧಿಸ್ಬೇಕು, ಮಕ್ಳಿಗೆ ಕೈಲಿ ಏನಾದ್ರೂ ಒಂದ್ ಮಾಡಿಸ್ಬೇಕು ಅಂತಾನೆ ಅವರು ಕೂಡ ಕಷ್ಟ ಪಡ್ತಾ ಇರ್ತಾರೆ. ಅವ್ರು ಬೆಳಗ್ಗೆಯಿಂದ ಸಂಜೆವರೆಗೂ ಮಕ್ಳ ಜೊತೆ ಆಡ್ತಾನೆ ಇರ್ತಾರೆ, ಅವ್ರಿಗೂ ಸೆಲ್ಯೂಟ್ ಅಂತಾನೆ ಹೇಳ್ಬಹುದು. ನಾವು ಬರೋ ಸ್ವಲ್ಪ ಹೊತ್ತಿಗೆ ಮಕ್ಕಳನ್ನ ಮೇಂಟೈನ್ ಮಾಡೋದ್ ಕಷ್ಟ ಅಂತದ್ರಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಅವರು ಅಷ್ಟು ಮಕ್ಕಳನ್ನ, ಸಾವಿರಾರು ಮಕ್ಕಳನ್ನ ಮೇಂಟೈನ್ ಮಾಡ್ತಾರೆ ಅಂದ್ರೆ ಗುರುಗಳಿಗೆ ನಾವು ಬೆಲೆ ಅನ್ನೋದ್ ಕೊಡ್ಲೇಬೇಕಾಗತ್ತೆ. ಮತ್ತೆ ಮಕ್ಳಿಗೆ ನಾವ್ ಹೇಳ್ಕೊಡ್ಬೇಕು, ಗುರುಗಳಿಗೆ ಬೆಲೆ ಕೊಡಿ ಅನ್ನೋದ ಫಸ್ಟ್ ಕಲ್ ಕಲಿಸ್ಬೇಕಾಗಿರೋದೇ ಅದು. ಅವ್ರ ಏನೇ ಅಂದ್ರೆ ಏನೇ ಮಾಡಿದ್ರು ಗುರುಗಳಿಗೆ ಬೆಲೆ ಕೊಡಿ, ದೊಡ್ಡವ್ರ ಬೆಲೆ ಕೊಡಿ. ಯಾರೇ ಒಬ್ರು ದೊಡ್ಡವ್ರು ಹೋಗ್ತಿದ್ರು ಅವ್ರನ್ನ ಮಾತಾಡ್ಸ್ಬೇಕು, ನಗ್ನಗ್ತಾ ಮಾತಾಡ್ಸ್ಬೇಕು. ಮನೆಗ್ ಬಂದವ್ರನ್ನೇ ಆಗ್ಲಿ ಓದೋರ್ನೇ ಆಗ್ಲಿ ನಗ್ನಗ್ತಾ ಖುಷಿಯಾಗಿ ಮಾತಾಡ್ಬೇಕು ಅಂತೆಲ್ಲ ಮಕ್ಳಿಗೆ ಸ್ವಲ್ಪ ನಾವು ಸ್ವಲ್ಪ ಸ್ವಲ್ಪನೇ ಹೇಳ್ಕೊಡ್ತಾ ಇದ್ರೆ ಮಕ್ಕಳಿಗೆ ಎಲ್ಲಾ ರೀತಿನೂ ತಿಳುವಳಿಕೆ ಬರುತ್ತೆ ಅಂತ ಹೇಳ್ಕೊಡ್ಬೋದು. ಆದ್ರೆ ಮಕ್ಕಳನ್ನ ನಾನು ಹೇಳೋದನ್ನ ಸ್ಟಾರ್ಟಿಂಗ್ ಚಿಕ್ಕದಲ್ಲಿ ಭಯ ಇಡ್ಬೋದು, ದೊಡ್ಡವ್ರು ಆಗ್ತಾ ಆಗ್ತಾ ಭಯ ಇಡಕ್ಕೆ ಆ ಸಾಧ್ಯನೇ ಇಲ್ಲ. ಹಾಗಾಗಿ ಒಂದ್ ಹತ್ತು ವರ್ಷ ತನಕ ಸ್ವಲ್ಪ ಭಯ ಇಡ್ಬೇಕು. ಹತ್ತು ವರ್ಷ ಕಳೆದ್ಮೇಲೆ ನಾವು ಅವ್ರ ಹತ್ರ ಹೇಳದ್ನೆಲ್ಲ ಫ್ರೆಂಡ್ಲಿ ಆಗಿ ಸ್ಕೂಲಿಂದ ಬಂದ್ಮೇಲೆ ಆಗ್ಲಿ, ನಾವೆಲ್ಲಾರು ಹೊರಗಡೆ ಹೋದಾಗ್ಲಾಗ್ಲಿ, ಇಲ್ಲಾಂದ್ರೆ ನಾವು ಊಟ ಮಾಡ್ಬೇಕಾದ್ರೆ ಇಲ್ಲ ಊಟ ಮಾಡಿದ್ರೆ ಸ್ವಲ್ಪ ಮಕ್ಕಳಿಗೆ ಅಂತ ಒಂದ್ ಹತ್ತು ನಿಮಿಷ ವಾಕ್ ಮಾಡ್ಬೇಕಾದ್ರೆ ಏನು ಅವ್ರ ಏನ್ ಆಸೆ, ಅವ್ರ ಏನ್ ಮಾತಾಡ್ತಾರೆ ಅಂತ ನಾವು ಕೇಳಿಸ್ಕೊಳ್ಳೇಬೇಕಾಗತ್ತೆ. ಅವ್ರು ಕೇರ್ ಮಾಡ್ಲಿಲ್ಲ ಅಂದ್ರೆ ಅವ್ರು ನಮ್ ಜೊತೆ ಆ ಬಾಂಡಿಂಗ್ ಅನ್ನೋದು ಬೆಳೆಯೋದೇ ಇಲ್ಲ. ನಮ್ಮ ಹತ್ರ ಅವ್ರು ಒಳ್ಳೇದೇ ಆಗ್ಲಿ ಕೆಟ್ಟದೇ ಆಗ್ಲಿ ಏನ್ ಕೂಡ ಶೇರ್ ಮಾಡಲ್ಲ. ಆವಾಗ ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಕೂಡ ನಮ್ಗೆ ಅರ್ಥನೇ ಆಗಲ್ಲ. ಹಾಗಾಗಿ ದಯವಿಟ್ಟು ಎಲ್ಲಾ ಪೋಷಕರಿಗೂ ನಾನು ಹೇಳೋದು ಇದೊಂದೇ ಮಾತು, ಯಾರೇ ಆದ್ರೂ ಅಷ್ಟೇ ಮಕ್ಳ ಹತ್ರ ಚೆನ್ನಾಗ್ ಮಾತಾಡಿ ಖುಷಿ ಖುಷಿಯಾಗಿರಿ. ಆ ಮಕ್ಳು ತಪ್ಪು ಮಾಡೇ ಮಾಡ್ತಾರೆ, ಯಾಕಂದ್ರೆ ನಾವು ವಯಸ್ಸು ದಾಟ್ ಬಂದೇ ಬಂದಿರ್ತೀವಿ, ನಾವು ತಪ್ಪು ಮಾಡಿರ್ತೀವಿ, ನಾವು ಬೈಸ್ಕೊಂಡಿರ್ತೀವಿ, ಹೊಡ್ಸ್ಕೊಂಡಿರ್ತೀವಿ. ಅದು ನಾವು ಮಾಡಿರ್ತೀವಿ ಅಂತ ತಿಳ್ಕೊಂಡು ನಮ್ಮ ಮಕ್ಳು ಈಗ ಮಾಡ್ತಾ ಇದಾರೆ ಅಂದ್ರೆ ನಾವು ದಂಡಿಸ್ಬಾರ್ದು, ನಾವು ಅವ್ರಿಗೆ ಸಮಾಧಾನವಾಗಿ. ಅವಾಗೆಲ್ಲ ಹೇಳದ್ನೆಲ್ಲ ಎದುರ್ಕೊಂತ ಇದ್ದೋ, ಆದ್ರೆ ಅವಾಗೆಲ್ಲ ಅಷ್ಟು ಹೊಡಿಯೋದು ಇಷ್ಟೆಲ್ಲ ನಾವು ಇದೇ ಮಾಡ್ಕೊಂತ ಇರ್ಲಿಲ್ಲ. ಇವಾಗ ಮಕ್ಳು ತುಂಬಾ ಕೋಪ ಬರ್ತಾರೆ ಅಂತ ನಾವು ಕೋಪ ಮಾಡ್ಕೊಂಡು ನಮ್ಮ ಆರೋಗ್ಯನ ಹಾಳು ಮಾಡ್ಕೊಂಬಾರ್ದು, ನಾವು ಕೂಲ್ ಆಗಿರ್ಬೇಕು. ಮಕ್ಳನ್ನು ಕೂಡ ನಾವು ಒಳ್ಳೆ ದಾರಿಗೆ ತರಕ್ಕೆ ಅಂತ ಪ್ರಯತ್ನ ಮಾಡ್ಬೇಕು. ನೋಡ್ತೀನಿ ಇನ್ನೊಂದ್ ದಿನ ಯಾವತ್ತಾದ್ರೂ ಇನ್ನೊಂದ್ ಸ್ವಲ್ಪ ಮುಂದಿನ ಭಾಗ ಏನ್ ಮಾಡಬಹುದು ಮಕ್ಳಿಗೆ ಅಂತ ಹೇಳ್ತೀನಿ ಅಂತ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಆ ಯಾರ್ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡಿ. ಮತ್ತೆ ಶೇರು, ಕಮೆಂಟ್ಸ್, ಲೈಕ್ ಎಲ್ಲ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. Thank you, bye friends.